ಆಗಮಿಸಲು ಮಹಾವೀರ ದಿಗಂಬರನ ಊರ ಸೀಮೆಗೆ ಅರಿಯ ಬಯಸಿದರು ಆ ರಕ್ಷಕರು ಅವನಾರೆಂಬುದನು. ಅದರವನು ಮೌನದಿಂದಿದ್ದನು. ಎಂದಿನೊಲು ಹೊಳೆಯುವ ಸೂರ್ಯನೊಲು ಬೆಳಗುವ ಚಂದ್ರನೊಲು ಬೆಳಗುತ್ತ ಕಾಂತಿಯನು ತನ್ನ ವದನ ಮಂಡಲದೊಳು. ಸಂದೇಹ ಕಳೆಯದ್ದು ಅದರಿಂದಲಾ ಕಾವಲುಗಾರರಲ್ಲಿ ಬಂಧಿಸಿ ಅವನನೋರ್ವ ಗುಪ್ತಚರನೆಂದು ಭಾವಿಸಿ ಇತ್ತರವಗೆ ಹಲಬಗೆಯ ಹಿಂಸೆಗಳನ್ನು ಅದರಾಜಿನ ವೀರನು ಇದ್ದನಂತೆಯೇ ಮೌನದಲ್ಲಿ ಸಹಿಸುತ್ತಲಾ ಕಠಿಣ ಹಿಂಸೆಯನ್ನು ತಾಳುವಂತೆ ಶಿಲ್ಪವು ಉಳಿಯೇಟನು. ಆಧರಾ ಮುನಿಯು ತೋರುತ್ತಿದ್ದನು ಬಲು ಪ್ರಸನ್ನನಾಗಿ ನೀಡಿದರು ಬಹುವಾಗಿ ಶಿಕ್ಷೆಯನು. ಇದ್ದನವನು ಸವರಿದಂತೆ ಗಾಳಿಯ ಸಳಿಗೆ ಗಂಧವನು ಸಹಿಸಲಂತೆಯೇ ಅವನು ಸಮಭಾವದಲ್ಲಿ ಕಷ್ಟವನು ನಷ್ಟವಾಗುತ್ತಿದ್ದವನ ಕರ್ಮ ಪ್ರಕೃತಿಗಳು ಅಂತೆ ಇರದೆ ಅವನಲ್ಲಿ ರಾಗದ್ವೇಷಗಳು ಇದಿಥಾವೀತರಾಗವು ಪ್ರಜ್ವಲಿಸುತ್ತ ಜ್ಯೋತಿಯಲು. ಆಗಮಿಸಿದರಲ್ಲಿಗೆ ಆ ಸಮಯಕ್ಕೆ ಸರಿಯಾಗಿ ಸೋಮ ಮತ್ಥಾ ಜಯಂತಿ ಎನ್ನುವ ಪರಿವ್ರಾಜಕರೀರ್ವರು ಅನಿರೀಕ್ಷಿತವಾಗಿ ಅರಿವಾಗಲವರಿಗೆ ಕೆಲ ಕ್ಷಣದಲ್ಲಿ ನಡೆದ ಸಂಗತಿಯದುವೇ. ಇಂತೆಂದವರು ಕಾವಲು ಜನಕ್ಕೆ ಕಡು ನೊಂದಿರಲವರ ಮನಸುಮವದು ಬೆಂಕಿ ತಾಗಿದ ಬಾಳೆ ಎಲೆಯಂತೆ. ಹಾ, ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮೂಲ ಕಾವ್ಯದಲ್ಲಿ ಇಲ್ಲದೇ ಇರ್ತಕ್ಕಂಥ, ಅಂದರೆ ಅಂದಿನ ಸಮಾಜ ಹೇಗಿತ್ತು ಎನ್ನುವುದರ ಬಗ್ಗೆ ಈ ಕಾವ್ಯದಲ್ಲಿ ರಚನೆ ಮಾಡಿರುವುದು ಒಂದು ವಿಶೇಷ. ಯಾವ ಪ್ರಸಂಗಗಳು ಕೂಡ ಅಲ್ಲಿ ಬರುವುದಿಲ್ಲ, ಆದರೆ ಮಹಾಕವಿಯವರ ಕಲ್ಪನೆ ಅಮೋಘ ಎನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಹೀಗೆ ಚೌರಾಕಕ್ಕೆ ಮಹಾವೀರ ದಿಗಂಬರ ಮುನಿ ಆಗಮಿಸ್ತಾರೆ. ಆಗ ಆರಕ್ಷಕರು ಅವರು ಯಾರು ಅಂತ ತಿಳ್ಕೊಳ್ಳದೆ ಅವರು ಮೌನವಾಗಿರ್ತಾರೆ ಮಹಾವೀರ ಮುನಿ.
ಅವರ ಹೊಳೆಯುವ ಸೂರ್ಯ, ಬೆಳಗುವ ಚಂದ್ರ, ಬೆಳಗುತ್ತ ಕಾಂತಿಯ ಹಾಗೆ ಮಹಾವೀರ ಮುನಿಯ ಮದನಾರವಿಂದ ಇರುತ್ತದೆ. ಅವರಿಗೆ ಸಂದೇಹ. ಆದ್ದರಿಂದ ಕಾವಲುಗಾರರಲ್ಲಿ ಇವನು ಗುಪ್ತಚರ ಅಂತ ಭಾವಿಸಿ ಹಲವು ಬಗೆಯ ಹಿಂಸೆಗಳನ್ನು ಮಹಾವೀರ ಮುನಿಗೆ ಕೊಡ್ತಾರೆ. ಆದರೆ ಜಿನವೀರ ಆ ಮೌನದಿಂದ ಆ ಕಠಿಣ ಹಿಂಸೆಗಳನ್ನೆಲ್ಲ ಸಹಿಸಿಕೊಳ್ತಾರೆ. ಹೇಗೆ ಒಂದು ಶಿಲ್ಪ, ಒಂದು ವಿಗ್ರಹ ಆಗಬೇಕಾದ್ರೆ ಉಳಿ ಪೆಟ್ಟುಗಳನ್ನು ತಿನ್ನುತ್ತದಲ್ಲ, ಹಾಗೆ ಹೀಗೆ ಮುನಿ ತೋರ್ತಾ ಇದ್ದ. ಹೀಗೆ ಆ ಶಿಕ್ಷೆಯನ್ನು ತೆಗೆದುಕೊಂಡು ಅವನು ಸಮಭಾವದಲ್ಲಿ ಅವನು ಆತನ ಕಷ್ಟ ನಷ್ಟ ಆಗ್ತಾ ಇದ್ರೂ ಕೂಡ ಕರ್ಮ ಪ್ರಕೃತಿಗಳಿರುತ್ತೆ. ಅವನಲ್ಲಿ ರಾಗದ್ವೇಷಗಳು ಮಹಾವೀರ ಮುನಿಯಲ್ಲಿ ಇರಲಿಲ್ಲ. ವೀತರಾಗ ಪ್ರಜ್ವಲನೆ ಆಗ್ತಾ ಇರ್ತದೆ. ಹೀಗಿರುವಾಗ ಅಲ್ಲಿ ಈರುವರು ಪರಿವ್ರಾಜಕರು ಸೋಮ ಮತ್ತು ಜಯಂತಿ ಎನ್ನುವ ವೈದಿಕ ಪರಿವ್ರಾಜಕರಲ್ಲಿ ಬರ್ತಾರೆ. ಅವ್ರಿಗೆ ಗೊತ್ತಾಗ್ತದೆ, ಓಹೋ, ಈ ಕಾವಲು ಜನಕ್ಕೆ ನಿಂದ ಆ ಅವನು ಕೊಡುವ ವನಸುಮ ಆ ಮಹಾವೀರ ಮುನಿಗೆ ತೊಂದರೆ ಆಗಿದೆ, ದೇಹಕ್ಕೆ ತೊಂದರೆ ಆಗಿದೆ, ಆತ್ಮಕ್ಕಲ್ಲ ಅಂತ ತಿಳ್ಕೊಳ್ತಾರಂತೆ. ಮುಂದೇನಾಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ನಮಸ್ಕಾರ.